All of you have argued many things.
Please.
What is the role of the chief minister? Nobody has said.
In this matter.
Ah, it is his sanction.
Yes. Correct.
Something should be answered that, but towards that also.
Please. Certainly.
There is nothing to answer, ma'am.
Nothing to answer?
Where there is nothing, that's why.
We will justify that. The role of the chief minister shall be.
All right, yes.
Yes. ನೋಡಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆರಂಭದಲ್ಲಿ ಒಂದು ವಿಡಿಯೋವನ್ನು ಗಮನಿಸಿದ್ರಿ. ಮೂಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಹೈಕೋರ್ಟ್ನಲ್ಲಿ ಬಿರುಸಿನ ವಾದ ಪ್ರತಿವಾದ ನಡೆಯುವ ಸಂದರ್ಭದಲ್ಲಿ ನ್ಯಾಯಾಧೀಶರಾಗಿರುವಂತಹ ನಾಗಪ್ರಸನ್ನ ಅವರು ಈ ರೀತಿಯಾದಂಥ ಪ್ರಶ್ನೆಯೊಂದನ್ನು ಮುಂದಿಡ್ತಾರೆ. ಸದ್ಯ ಈ ವಿಡಿಯೋ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ನಾಗಪ್ರಸನ್ನ ಅವರು ಪ್ರಶ್ನೆ ಮಾಡೋದೇನಪ್ಪಾ ಅಂದ್ರೆ, ನೀವು ಮೂಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದೀರಿ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದು ಸರಿನಾ ತಪ್ಪಾ, ಇಂತಹ ವಿಚಾರಗಳು ಕೂಡ ಇಲ್ಲಿ ಚರ್ಚೆಯಲ್ಲಿದೆ. ಆದ್ರೆ ನನ್ನ ಪ್ರಶ್ನೆ ಏನಪ್ಪಾ ಅಂದ್ರೆ, ಈ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿಗಳ ಪಾತ್ರ ಏನಿದೆ ಅಂದ್ರೆ, ಮುಖ್ಯಮಂತ್ರಿಗಳು ಶಿಫಾರಸು ಮಾಡಿದ್ದಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಮುಖ್ಯಮಂತ್ರಿಗಳು ತಮ್ಮ ಅಧಿಕಾರವನ್ನ ಬಳಸಿಕೊಂಡಿದ್ದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದ್ರೂ ಇದೆಯಾ, ಮೊದಲು ಆ ವಿಚಾರವನ್ನ ಮಂಡಿಸಿ ಎನ್ನುವ ರೀತಿಯಲ್ಲಿ ನ್ಯಾಯಾಧೀಶರಾಗಿರುವಂತಹ ನಾಗಪ್ರಸನ್ನ ಕೇಳ್ತಾರೆ. ಅದಕ್ಕೆ ವಕೀಲರು ಯಾವ ರೀತಿಯಾಗಿ ಉತ್ತರವನ್ನ ಕೊಟ್ಟರು ಅನ್ನೋದನ್ನು ಕೂಡ ನೀವು ಗಮನಿಸ್ತೀರಿ. ಸದ್ಯ ಈ ವಿಡಿಯೋ ವೈರಲ್ ಆಗ್ತಾ ಇದೆ. ಯಾವ ರೀತಿಯಾಗಿ ವೈರಲ್ ಮಾಡಲಾಗ್ತಿದೆ ಅಂದ್ರೆ, ನೋಡಿ ಇಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇದರಲ್ಲಿ ಏನೂ ಇಲ್ಲ, ಸಿದ್ದರಾಮಯ್ಯನವರು ಮಾಡಿದ್ದೆಲ್ಲವೂ ಕೂಡ ಸರಿ, ಅದು ನ್ಯಾಯಾಧೀಶರಿಗೆ ಮನವರಿಕೆ ಆಗಿದೆ ಅಂತ. ನ್ಯಾಯಾಧೀಶರು ಹಾಗೆ ಪ್ರಶ್ನೆಯನ್ನ ಮಾಡಿದ ಮಾತ್ರಕ್ಕೆ ನಾವು ಹಾಗಂದ್ಕೊಳ್ಳೋಕೆ ಸಾಧ್ಯವೇ ಆಗೋದಿಲ್ಲ. ಅದೆಲ್ಲವೂ ಕೂಡ ಈ ವಾದ ಪ್ರತಿವಾದದ ಈ ಪ್ರೋಸೆಸ್ ನಡೆಯುವಂತ ಸಂದರ್ಭದಲ್ಲಿ ನ್ಯಾಯಾಧೀಶರು ತಮಗೇನಾದ್ರೂ ಒಂದು ಅನುಮಾನ ಇತ್ತು ಅಂತಾದ್ರೆ ಆ ಅನುಮಾನವನ್ನ ಬಗೆಹರಿಸಿಕೊಳ್ಳುವಂತಹ ದೃಷ್ಟಿಯಿಂದ ಎರಡೂ ಕಡೆಯವರೆಗೂ ಕೂಡ ಒಂದಷ್ಟು ಪ್ರಶ್ನೆಯನ್ನ ಮುಂದಿಡ್ತಾ ಹೋಗ್ತಾರೆ. ಹೀಗೆ ಪ್ರಶ್ನೆಯನ್ನ ಮುಂದಿಡುವಂತಹ ಸಂದರ್ಭದಲ್ಲಿ ಇಂಥದ್ದೊಂದು ಪ್ರಶ್ನೆಯನ್ನ ಕೂಡ ಮುಂದಿಟ್ರು. ಈ ರೀತಿಯಾಗಿ ಪ್ರಶ್ನೆಯನ್ನ ಕೇಳಿದ್ರು ಅಂದ ಮಾತ್ರಕ್ಕೆ ಇದರಲ್ಲಿ ಸಿದ್ದರಾಮಯ್ಯನವರ ಪಾತ್ರವೇ ಇಲ್ಲ, ಸಿದ್ದರಾಮಯ್ಯನವರಿಗೆ ಕ್ಲೀನ್ ಚಿಟ್ ಕೊಟ್ಟುಬಿಡಬೇಕು, ಸಿದ್ದರಾಮಯ್ಯನವರು ಮಾಡಿದ್ದೆಲ್ಲ ಸರಿ ಅಂತ ನಾವು ವಾದವನ್ನ ಮಾಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಇದೀಗ ಹಾಗಾದ್ರೆ ವಾದ ಪ್ರತಿವಾದ ಎಲ್ಲಿವರೆಗೆ ಬಂದಿದೆ, ಈ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಒಂದಷ್ಟು ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ನಾವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತ ಡೀಟೇಲ್ಸ್ ಇದು. ನಿನ್ನೆ ಸುದೀರ್ಘವಾದಂಥ ವಾದ ಪ್ರತಿವಾದ ನಡೆಯಿತು. ಹೆಚ್ಚು ಕಡಿಮೆ 5 ಗಂಟೆಗಳ ಕಾಲ ಆ ವಾದ ಪ್ರತಿವಾದ. 6 ಜನ ವಕೀಲರು ತಮ್ಮ ವಾದವನ್ನ ಮಂಡಿಸಿದ್ರು. ಪ್ರಮುಖವಾಗಿ ಸಿದ್ದರಾಮಯ್ಯನವರ ಪರವಾಗಿ abhishek many singhvi, ಮತ್ತೊಂದು ಕಡೆಯಿಂದ ರವಿಕುಮಾರ್ ವರ್ಮಾ, ಈ ಕಡೆ ರಾಜ್ಯಪಾಲರ ಪರವಾಗಿ ಸಾಲಿಸಿಟರ್ ಜನರಲ್ ಆಗಿರುವಂತಹ tushar mehta, ಸ್ನೇಹಮಯಿ ಕೃಷ್ಣ ದೂರುದಾರರ ಪರವಾಗಿ ಮಣೀಂದರ್ ಸಿಂಗ್, ಸುಪ್ರೀಂ ಕೋರ್ಟ್ನ ವಕೀಲರವರು, ಹಾಗೆ ಪ್ರದೀಪ್ ಕುಮಾರ್ ಪರವಾಗಿ ಪ್ರಭುಲಿಂಗ ನಾವದಗಿ, TJ Abraham ಪರವಾಗಿ ರಂಗನಾಥ್ ರೆಡ್ಡಿ, ಈ ರೀತಿಯಾಗಿ ಘಟಾನುಘಟಿ ವಕೀಲರು ವಾದ ಪ್ರತಿವಾದವನ್ನ ಮಂಡಿಸಿದ್ರು. ಸಾಕಷ್ಟು ವಿಚಾರಗಳೆಲ್ಲವೂ ಕೂಡ ಪ್ರಸ್ತಾಪ ಆಯಿತು. ಅಂತಿಮವಾಗಿ ನಾಳೆ ಮಧ್ಯಾಹ್ನಕ್ಕೆ ವಿಚಾರಣೆ ಮುಂದೂಡಿಕೆ ಆಗಿದೆ. ಹೆಚ್ಚು ಕಡಿಮೆ ನಾಳೆಗೆ ಈ ವಾದ ಪ್ರತಿವಾದ ಎಲ್ಲವೂ ಕೂಡ ಮುಕ್ತಾಯ ಆಗುವಂತ ಸಾಧ್ಯತೆ ಇದೆ. ಅದಾದ ಬಳಿಕ ಜಡ್ಜ್ಮೆಂಟ್ಗೆ ಇಂಥದ್ದೊಂದು ದಿನಾಂಕ ಅಂತ ಹೇಳಿ ನಿಗದಿ ಮಾಡುವಂತ ಸಾಧ್ಯತೆ ಇದೆ ಅಥವಾ ಅಂಥದ್ದೊಂದು ನಿರೀಕ್ಷೆಯನ್ನ ಇಟ್ಟುಕೊಳ್ಳಲಾಗಿದೆ. ಅದಾದ ಬಳಿಕ ಜಡ್ಜ್ ಇದೆಲ್ಲವನ್ನು ಕೂಡ ಪರಿಗಣಿಸಿ ಯಾವ ರೀತಿಯಾಗಿ ಆದೇಶವನ್ನು ಹೊರಡಿಸ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಜಡ್ಜ್ ಆದೇಶದ ಮೇಲೆ ಸದ್ಯಕ್ಕೆ ಸಿದ್ದರಾಮಯ್ಯನವರ ಈ ಕುರ್ಚಿಯ ಭವಿಷ್ಯ ಉಳಿದಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಜಡ್ಜ್ ಆದೇಶ ಕೊಟ್ಟರು ಅಂದ ಮಾತ್ರಕ್ಕೆ ಕುರ್ಚಿ ಬಿಟ್ಟೇ ಕೊಡ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ. ಅದಾದ ಬಳಿಕ ಅವ್ರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಅಲ್ಲಿ ಅಂತಿಮ ಆದೇಶ ಬರುವವರೆಗೂ ಕೂಡ ತಾವು ಸಿಎಂ ಸ್ಥಾನದಲ್ಲೇ ಉಳಿಯೋದಂತೂ ಗ್ಯಾರಂಟಿ. ಆದರೆ ಸದ್ಯಕ್ಕೆ ಹೈಕೋರ್ಟ್ ಯಾವ ರೀತಿಯಾಗಿ ಪರಿಗಣಿಸುತ್ತೆ ಅದೆಲ್ಲವನ್ನು ಕೂಡ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ವಾದ ಪ್ರತಿವಾದದಲ್ಲಿ ಇಂಟ್ರೆಸ್ಟಿಂಗ್ ಅಂಶ ಏನು ಅಥವಾ ಒಂದಷ್ಟು ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಅಭಿಷೇಕ್ ಮನು ಸಿಂಘ್ವಿ ಸಿದ್ದರಾಮಯ್ಯನವರ ಪರವಾಗಿ ಹೆಚ್ಚು ಕಡಿಮೆ 2 ದಿನಗಳ ಕಾಲ ಸುದೀರ್ಘ ವಾದವನ್ನು ಮಂಡಿಸಿದ್ರು. ನಿನ್ನೆಗೆ ಮೂರನೇ ದಿನದ ವಾದ ಪ್ರತಿವಾದ ಅಥವಾ ಮೂರನೇ ದಿನದ ವಿಚಾರಣೆ, ಒಟ್ಟು 2 ದಿನಗಳ ಕಾಲ ಸಂಪೂರ್ಣ ಸಮಯವನ್ನ ಅಭಿಷೇಕ್ ಮನು ಸಿಂಘ್ವಿ ಅವರೇ ತೆಗೆದುಕೊಂಡಿದ್ರು. ಅಭಿಷೇಕ್ ಮನು ಸಿಂಘ್ವಿ ಸಾಕಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಿ ಅವರು ಬಲವಾಗಿ ಮಂಡಿಸ್ತಾ ಇರುವಂತ ಒಂದು ಸಂಗತಿ ಅಥವಾ ನ್ಯಾಯಾಧೀಶರ ಮುಂದೆ ಅವರು ಟೇಬಲ್ ಕುಟ್ಟಿ ಗಟ್ಟಿಯಾಗಿ ಹೇಳ್ತಿರುವಂತ ಸಂಗತಿ ಏನಪ್ಪಾ ಅಂದ್ರೆ, ಹೌದು, ಇಂಥದ್ದೆಲ್ಲ ಪ್ರಕ್ರಿಯೆ ಎಲ್ಲವೂ ಕೂಡ ನಡೆದಿದೆ. ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರ ಜಮೀನಿನಲ್ಲಿ ಮೂಡಾ ಸೈಟ್ ಮಾಡಿ ಹಂಚಿಕೆಯನ್ನು ಮಾಡಿದೆ, ಅದಕ್ಕೆ ಬದಲಿ ನಿವೇಶನವನ್ನು ಕೊಟ್ಟಿದೆ, ಇಂಥದ್ದೆಲ್ಲವೂ ಕೂಡ ಆಗಿದೆ. ಆದ್ರೆ ಅದರಲ್ಲಿ ಸಿದ್ದರಾಮಯ್ಯ ಏನಾದರೂ ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ಸಿದ್ದರಾಮಯ್ಯನವರು ಶಿಫಾರಸು ಮಾಡಿದ್ದಾರೆ ಅನ್ನೋದಕ್ಕೆ ಒಂದೇ ಒಂದು ಸಹಿ, ಒಂದೇ ಒಂದು ದಾಖಲೆ ಇದ್ರೆ ಕೊಡಿ, ಆನಂತರ ನಾನು ಮಾತಾಡ್ತೀನಿ ಅನ್ನೋದು ಅಭಿಷೇಕ್ ಮನು ಸಿಂಘ್ವಿ ಅವರ ವಾದ. ಈ ಕೇಸ್ ಅಥವಾ ಈ ಪ್ರಕರಣ ನಿಂತಿರೋದು ಕೂಡ ಅಲ್ಲೇ. ನೀವು ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ವ್ಯಾಖ್ಯಾನವನ್ನು ಗಮನಿಸಿರ್ಬೋದು, ಆದ್ರೆ ಈ ಕೇಸ್ ನಿಂತಿರೋದೇ ಅಲ್ಲಿ. ಈಗ ನಿವೇಶನ ಬದಲಿ ನಿವೇಶನ ತಗೊಂಡ್ರು, 14 ಸೈಟ್ ತಗೊಂಡ್ರು, ಅದೆಲ್ಲವೂ ಒಂದು ಕಡೆಯಿಂದ. ಆದ್ರೆ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿ ಇದ್ದ ಸಂದರ್ಭದಲ್ಲಿ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡಿದ್ದಾರೆ ಅಂದಾಗ ಮಾತ್ರ ಭ್ರಷ್ಟಾಚಾರ ತಡೆ ಕಾಯ್ದೆ ಅಡಿಯಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ತನಿಖೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಇಲ್ಲಿ ಸಿದ್ದರಾಮಯ್ಯನವರೇನೋ ಅಲ್ಲಿ ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡಿದ್ದಾರೆ ಅನ್ನೋದಕ್ಕೆ ಯಾವುದೇ ಸಾಕ್ಷಿ ಅಥವಾ ಯಾವುದೇ ತನಿಖಾ ವರದಿ ಇಲ್ಲದಂತಹ ಸಂದರ್ಭದಲ್ಲಿ ಈ ಕೇಸ್ ಬಿದ್ದು ಹೋಗುವಂತ ಸಾಧ್ಯತೆಯೂ ಕೂಡ ಇರುತ್ತೆ. ಆದ್ರೆ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಅಥವಾ ದೂರುದಾರರ ಪರ ವಕೀಲರು ಹೇಳ್ತಿರುವಂತ ಮಾತೇನಪ್ಪಾ ಅಂದ್ರೆ, ಹೌದು, ಈ ಹಂತದಲ್ಲಿ ಸಿದ್ದರಾಮಯ್ಯನವರ ಅಧಿಕಾರ ದುರುಪಯೋಗಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ದಾಖಲೆ ಕೊಡೋದಕ್ಕೆ ಸಾಧ್ಯ ಆಗ್ತಿಲ್ಲ, ಆದ್ರೆ ತನಿಖೆ ಆಗಲಿ, ತನಿಖೆ ಆದಾಗ ಅದೆಲ್ಲವೂ ಕೂಡ ಹೊರಗಡೆ ಬರುತ್ತೆ ಎನ್ನುವಂತ ವಿಚಾರ. ಇನ್ನು ವಕೀಲರು ಏನೇನು ವಾದವನ್ನು ಮಂಡಿಸಿದ್ರು ಅಂತ ಗಮನಿಸ್ತಾ ಹೋಗೋದಾದ್ರೆ, tushar mehta ಸಾಲಿಸಿಟರ್ ಜನರಲ್ ತುಂಬಾ ಹಿರಿಯರು, ಸಾಕಷ್ಟು ವಿಚಾರಗಳನ್ನು ಅವ್ರು ಪ್ರಸ್ತಾಪ ಮಾಡಿದ್ರು. ಅವ್ರು ಹೇಳ್ತಾ ಇರೋದು, ಪತ್ನಿಯ ತಪ್ಪಿನಲ್ಲಿ ಪತಿಯ ಪಾತ್ರವೂ ಇದೆ, ಅಂದ್ರೆ ಸಿದ್ದರಾಮಯ್ಯನವರ ಪಾತ್ರವೂ ಕೂಡ ಇದೆ. ರಾಜ್ಯಪಾಲರು ವಿವೇಚನೆಯನ್ನ ಬಳಸಿಯೇ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ದಾರೆ, ಆದ್ರೆ ಕ್ಯಾಬಿನೆಟ್ಟೇ ವಿವೇಚನೆಯನ್ನ ಬಳಸಿಲ್ಲ. 17A ಅನುಮತಿ ನೀಡುವ ಅಧಿಕಾರ ರಾಜ್ಯಪಾಲರಿಗಿದೆ, ಅಂದ್ರೆ ಭ್ರಷ್ಟಾಚಾರ ತಡೆ ಕಾಯ್ದೆ ಅಡಿಯಲ್ಲಿ ತನಿಖೆಗೆ ಅವಕಾಶವನ್ನ ಮಾಡಿಕೊಡುವಂತ ಅಧಿಕಾರ ರಾಜ್ಯಪಾಲರಿಗಿದೆ. ಪ್ರತಿಷ್ಠಿತ ಬಡಾವಣೆಯಲ್ಲಿ ಇವರು ನಿವೇಶನವನ್ನ ತೆಗೆದುಕೊಂಡು ಬಿಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಬದಲಿ ನಿವೇಶನವನ್ನ ಕೊಡುವಂತ ಸಂದರ್ಭದಲ್ಲಿ ಸಾಕಷ್ಟು ಮಿಸ್ಟೇಕ್ಸ್ಗಳೆಲ್ಲವೂ ಕೂಡ ಆಗಿದೆ, ಇಲ್ಲಿ ಭ್ರಷ್ಟಾಚಾರ ನಡೆದಿದೆ. ಈ ರೀತಿಯಾಗಿ tushar mehta ಅವರು ಒಂದಷ್ಟು ವಾದವನ್ನ ಮಂಡಿಸ್ತಾ ಹೋದ್ರು. ಒಟ್ಟಾರೆಯಾಗಿ ಅವ್ರು ಹೇಳ್ತಾ ಇರೋದು, ರಾಜ್ಯಪಾಲರು ವಿವೇಚನೆಯನ್ನ ಬಳಸಿದ್ದಾರೆ, ರಾಜ್ಯಪಾಲರು ಸುಖಾಸುಮ್ಮನೆ ಯಾರ್ದೋ ಪ್ರಭಾವಕ್ಕೊಳಗಾಗಿ ಅವರು ಪ್ರಾಸಿಕ್ಯೂಷನ್ ಅನುಮತಿಯನ್ನ ಕೊಟ್ಟಿಲ್ಲ ಅಂತ. ಅವ್ರು ಹಗರಣಕ್ಕೆ ಸಂಬಂಧಪಟ್ಟ ಬೇರೆ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಿಲ್ಲ. ಅವ್ರು ಹೇಳ್ತಾ ಇರೋದು ರಾಜ್ಯಪಾಲರ ಪರವಾಗಿ ವಾದ ಮಂಡಿಸ್ತಿರುವ ಕಾರಣಕ್ಕಾಗಿ ರಾಜ್ಯಪಾಲರು ಎಲ್ಲವನ್ನೂ ನೋಡಿ ಮೇಲ್ನೋಟಕ್ಕೆ ಇದರಲ್ಲಿ ಹಗರಣ ಆಗಿದೆ ಅಂತ ಗೊತ್ತಾದಾಗ ಮಾತ್ರ ಅವರು ಅನುಮತಿಯನ್ನು ಕೊಟ್ಟಿದ್ದಾರೆ ಅನ್ನೋದು tushar mehta ಅವರ ವಾದ. ಇನ್ನು ಮಣೀಂದರ್ ಸಿಂಗ್, ಸ್ನೇಹಮಯಿ ಕೃಷ್ಣ ದೂರುದಾರ ಇದ್ದಾರಲ್ಲ, ಅವ್ರ ಪರ ವಕೀಲರ ವಾದ ಏನಪ್ಪಾ ಅಂದ್ರೆ, ಪ್ರಮುಖವಾಗಿ ಅವರು ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ಬೇರೆ ಬೇರೆ ಸಂಗತಿ ಎಲ್ಲ ಹೇಳ್ತಾ ಹೋಗ್ತಾರೆ ಅವರು, ಆದ್ರೆ ಪ್ರಮುಖವಾಗಿ ಅವ್ರು ಹೇಳ್ತಾ ಹೋಗುವ ಅಥವಾ ಒಂದು ಬೇಸಿಕ್ ಪ್ರಶ್ನೆ ಕೇಳ್ತಾ ಇರೋದು ಅವರು, ಅದಾಗಲೇ ಆ ಜಮೀನಿತ್ತಲ್ಲ, ಜಮೀನು ಪಾರ್ವತಿಯವರ ಅಣ್ಣ ಅಥವಾ ಸಹೋದರ ಮಲ್ಲಿಕಾರ್ಜುನ್ ಅವರ ಕೈಗೆ ಸೇರೋಕ್ಕೂ ಮುನ್ನವೇ ಅದು ಡೆವಲಪ್ ಆಗಿರುವಂಥ ಜಾಗ ಅದು. ಅಂದ್ರೆ ಮೂಡ ಅಭಿವೃದ್ಧಿಪಡಿಸಿ ಸೈಟ್ ಅನ್ನ ಕೂಡ ಮಾಡಿಬಿಟ್ಟಿತ್ತು. ಅಲ್ಲಿ ರಸ್ತೆ ಏನೇನಾಗಬೇಕು ಸೈಟ್ ಸಂದರ್ಭದಲ್ಲಿ ಅದೆಲ್ಲವೂ ಕೂಡ ಆಗೋಗಿತ್ತು. ಅದನ್ನು ಕೃಷಿ ಭೂಮಿ ಹಾಗೆ ಹೇಗೆ ಕನ್ವರ್ಟ್ ಮಾಡಿಬಿಟ್ರು ಅನ್ನೋದು ಅವರ ಪ್ರಶ್ನೆ. ಅದಕ್ಕೆ ನ್ಯಾಯಾಧೀಶರು ಕೂಡ ಪ್ರಶ್ನೆ ಕೇಳ್ತಾರೆ, ಅದು ಹೇಗೆ ಕೃಷಿ ಭೂಮಿ ಆಗಿದ್ದು ಹೇಗೆ ಅಂತ, ಒಂದು ಮ್ಯಾಜಿಕ್ ನಡೆದು ಬಿಟ್ಟಿದೆ ಅಂತ ಮಣಿಂದರ್ ಸಿಂಗ್ ಹೇಳ್ತಿದ್ದಾರೆ. ಅಂದ್ರೆ ಇಲ್ಲಿ ಏನೋ ಭ್ರಷ್ಟಾಚಾರ ಅಥವಾ ಹಗರಣ ಆಗಿದೆ ಅನ್ನೋದು ಡೌಟ್ ಬರ್ತಿರೋದೇ ಅಲ್ಲಿ. ಆಲ್ರೆಡಿ ಡೆವಲಪ್ ಆಗಿರುವಂಥ ಜಾಗವನ್ನ ಮತ್ತೆ ಕೃಷಿ ಭೂಮಿ ಅಂತ ಹೇಳಿ ಅದನ್ನು ಕನ್ವರ್ಟ್ ಮಾಡಿ ಅದನ್ನು ಮಲ್ಲಿಕಾರ್ಜುನ ಅವರು ಪರ್ಚೇಸ್ ಮಾಡಿ ಅದಾದ ಬಳಿಕ ತನ್ನ ಸಹೋದರಿ ಆಗಿರುವಂಥ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರಿಗೆ ಗಿಫ್ಟ್ ರೂಪದಲ್ಲಿ ಕೊಟ್ಟಿದ್ದಾರೆ. ಅಂದ್ರೆ ಮೊದಲು ಆ ಜಮೀನನ್ನ ನೋಟಿಫೈ ಮಾಡಲಾಗಿತ್ತು, ಅದಾದ ಬಳಿಕ ಡಿನೋಟಿಫಿಕೇಶನ್ ಆಗತ್ತೆ, ಅದರ ನಡುವೆ ಆ ಭೂಮಿ ಡೆವಲಪ್ ಕೂಡ ಆಗೋಗುತ್ತೆ, ಅದಾದ ಬಳಿಕ ಕೃಷಿ ಭೂಮಿ ಅಂತ ಕನ್ವರ್ಟ್ ಮಾಡಿಬಿಡ್ತಾರಲ್ಲ, ಈ ಡಿನೋಟಿಫಿಕೇಶನ್ ಆ ಪ್ರೋಸೆಸ್ ಎಲ್ಲ ಇತ್ತಲ್ಲ, ಅದೇ ಇಲ್ಲಿ ಹಗರಣ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು DCM ಆಗಿದ್ರು ಬೇರೆ ಬೇರೆ ಸಂದರ್ಭದಲ್ಲಿ ಅನ್ನೋದು ಅವರಿಲ್ಲಿ ಪ್ರಮುಖವಾಗಿ ಪ್ರಸ್ತಾಪ ಮಾಡ್ತಿರುವಂಥ ವಿಚಾರ. ತುಂಬಾ ಜನರಿಗೆ ಡೌಟ್ ಇರುವಂತಹ ಸಂಗತಿ ಕೂಡ ಅದೇ. ನಿಮ್ಮಲ್ಲಿ ತುಂಬಾ ಜನರಿಗೆ ಹಗರಣ ಏನು ಅಂತ ಗೊತ್ತಿಲ್ಲ ಅಂದ್ರೆ ಚುಟುಕಾಗಿ ಹೇಳ್ತೀನಿ ನಾನು. ಏನಾಗಿತ್ತು ಅಂದ್ರೆ, ಮೊದಲು ಆ ಜಾಗವನ್ನ ಮೂಡದವ್ರು ನೋಟಿಫೈ ಮಾಡ್ತಾರೆ, ಅದಾದ ಬಳಿಕ ಡಿನೋಟಿಫೈ ಆಗುತ್ತೆ, ಅದಾದ ಬಳಿಕ ಮೂಲ ಖಾತೆದಾರರು ಯಾರಿರ್ತಾರೆ ಅವರಿಗೆ ಆ ಜಮೀನು ಹೋಗುತ್ತೆ, ಅವರಿಂದ ಸಿದ್ದರಾಮಯ್ಯನವರ ಸಹೋದರ, ಸಿದ್ದರಾಮಯ್ಯ ಪತ್ನಿಯ ಸಹೋದರ ಆ ಜಮೀನನ್ನು ತೆಗೆದುಕೊಳ್ತಾರೆ. ಅದಾದ ಬಳಿಕ ಪಾರ್ವತಿಯವರಿಗೆ ಅದನ್ನು ಹಸ್ತಾಂತರ ಮಾಡಲಾಗುತ್ತೆ. ಪಾರ್ವತಿಯವರು ಮೂಡಾಗೊಂದು ಅರ್ಜಿ ಹಾಕ್ತಾರೆ, ಇಲ್ಲಿ ನನ್ನ ಗಮನಕ್ಕೆ ತರದೆ ಇದನ್ನ ಸೈಟ್ ಮಾಡಿ ಹಂಚಿಕೆ ಮಾಡಿಬಿಟ್ಟಿದ್ದಾರೆ, ಹೀಗಾಗಿ ನನಗೆ ಬದಲಿ ನಿವೇಶನವನ್ನು ಕೊಡಬೇಕು ಅಂತ. ಅದಾದ ಬಳಿಕ 21ರಲ್ಲಿ 14 ಸೈಟನ್ನು ಕೊಡ್ತಾರೆ. ಇದೇ ಇಲ್ಲಿರುವಂಥ ತೀರಾ ಗೊಂದಲ. ಅಂದ್ರೆ ಮೊದಲೇ ಅದು ಸೈಟ್ ಆಗಿ ಎಲ್ಲವನ್ನು ನಿರ್ಮಾಣ ಮಾಡಿತ್ತು, ಡೆವಲಪೇ ಮಾಡಿದ್ರು. ಅದನ್ನ ಆಮೇಲೆ ಸುಖ ಸುಮ್ಮನೆ ಕೃಷಿ ಭೂಮಿ ಅಂತ ಹೇಳಿ ಅದನ್ನು ಕನ್ವರ್ಟ್ ಮಾಡಿಸಿ, ಅದಾದ ನಂತರ ಪಾರ್ವತಿಯವರಿಲ್ಲ ನನ್ನ ಗಮನಕ್ಕೆ ಬಂದಿಲ್ಲ, ಇಲ್ಲಿ ಸೈಟ್ ಆಗಿಬಿಟ್ಟಿದೆ ಅಂತ ಹೇಳ್ತಿದ್ದಾರೆ. ಇದು ಇಲ್ಲಿ ಸ್ವಲ್ಪ ಮಟ್ಟಿಗೆ ಗೋಜಲು ಗೋಜಲು ಒಂದಷ್ಟು ಅನುಮಾನ ಬರ್ತಿರುವಂಥ ವಿಚಾರ. ಅದನ್ನೇ ಇಲ್ಲಿ ಮಣೀಂದರ್ ಸಿಂಗ್ ಅವರು ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. ತುಂಬಾ ಇಲ್ಲಿ ಗೊಂದಲ ಆಗುವಂಥ ಸಾಕಷ್ಟು ಸಂಗತಿಗಳೆಲ್ಲವೂ ಕೂಡ ಇದೆ. ಇನ್ನು ಡೀಟೇಲ್ ಆಗಿ ಅಥವಾ ಇನ್ನು ಡೆಪ್ತ್ ಆಗಿ ಹೋಗ್ತಾ ಇದ್ರೆ, ಇನ್ನು ಪ್ರಭುಲಿಂಗ ನಾವದಗಿ ಅವರು ಕೂಡ ಸಾಕಷ್ಟು ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಪ್ರಭುಲಿಂಗ ನಾವದಗಿ ಯಾರು? ಪ್ರದೀಪ್ ಕುಮಾರ್ ಪರ ವಕೀಲರು, ದೂರುದಾರ, ಮತ್ತೊಬ್ಬ ದೂರುದಾರ ಪರ ವಕೀಲರು. ಅವ್ರು ಹೇಳ್ತಿರೋದೇ, ಮೇಲ್ನೋಟಕ್ಕೆ ರಾಜ್ಯಪಾಲರಿಗೆ ಇದು ಅಕ್ರಮ ಅಂತ ಗೊತ್ತಾಗಿದೆ, ಆ ಕಾರಣಕ್ಕಾಗಿ ಅವ್ರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದೆ ಅಂತ. ಹಾಗೆ ಮತ್ತೊಂದು ಮೇನ್ ಪಾಯಿಂಟ್ಸ್ ಅನ್ನು ಅವ್ರು ಮೆನ್ಷನ್ ಮಾಡ್ತಾರೆ. ಸರ್ಕಾರಕ್ಕೂ ಗೊತ್ತು ಮೂಡಾದಲ್ಲಿ ಹಗರಣ ಆಗಿದೆ ಅಂತ, ಆ ಕಾರಣಕ್ಕಾಗಿ ತನಿಖೆ ಆಗಬೇಕು ಅಂತ IAS ಅಧಿಕಾರಿಗಳ ನೇತೃತ್ವದಲ್ಲಿ ಒಂದು ತನಿಖೆಗೂ ಒಂದು ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಸರ್ಕಾರವೇ ತನಿಖೆಗೆ ಅಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿದೆ ಅಂದ್ರೆ ಸರ್ಕಾರಕ್ಕೂ ಗೊತ್ತು ಇಲ್ಲಿ ಹಗರಣ ಆಗಿದೆ ಅಂತ ಹೇಳಿ. ಈಗ ಬಂದ್ಬಿಟ್ಟು ಇಲ್ಲಿ ಯಾವ ಹಗರಣ ಇಲ್ಲ, ಯಾವ ಭ್ರಷ್ಟಾಚಾರ ಆಗಿಲ್ಲ ಅಂದ್ರೆ ಅದು ಹೇಗೆ ಎನ್ನುವಂಥ ಪಾಯಿಂಟ್ ಅನ್ನು ಮುಂದಿಟ್ರು. ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದು. ಇದು ಕೂಡ ಜಡ್ಜ್ ಗಮನ ಸೆಳೆಯುವಂಥ ಪಾಯಿಂಟ್. ಅದನ್ನು ಅವರು ಹೇಗೆ ರಿಸೀವ್ ಮಾಡ್ತಾರೆ ಕಾದು ನೋಡಬೇಕು. ಇನ್ನು TJ Abraham ಪರವಾಗಿ ರಂಗನಾಥ್ ರೆಡ್ಡಿ ವಾದವನ್ನು ಮಂಡಿಸಿದ್ರು. ದರ್ಶನ್ ಪರ ವಕೀಲರಿದ್ರಲ್ಲ ಅವರೇ, ರಂಗನಾಥ್ ರೆಡ್ಡಿ ಅವರು ವಾದವನ್ನು ಮಂಡಿಸಿದ್ರು. ಅವ್ರು ಹೇಳ್ತಿರೋದೇ ಇನ್ನೊಂದು ವಿಚಾರ ಅವ್ರು ಮೆನ್ಷನ್ ಮಾಡಿದ್ರು. ಈ ಕುಮಾರಸ್ವಾಮಿ, ಶಶಿಕಲಾ ಜೊಲ್ಲೆ, ಜನಾರ್ದನ್ ರೆಡ್ಡಿ ಇವರೆಲ್ಲರ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ, ಬಾಕಿ ಇದೆ ಅಂತ ವಾದ ಮಾಡ್ತಾ ಇದ್ರಲ್ಲ, ರಾಜ್ಯಪಾಲರ ಮುಂದೆ ಯಾವುದೇ ಪ್ರಾಸಿಕ್ಯೂಷನ್ಗೂ ಬಾಕಿ ಇಲ್ಲ ಅನ್ನೋದು ರಂಗನಾಥ್ ರೆಡ್ಡಿ ಅವರ ವಾದ. ಜೊತೆಗೆ ಅವರು ಅದನ್ನೇ ಮತ್ತೆ ಪ್ರಸ್ತಾಪ ಮಾಡ್ತಿದ್ದಾರೆ. ಇದು ಮೊದಲೇ ಡೆವಲಪ್ ಆಗಿದ್ದು, ಅದಾದ ಬಳಿಕ ಕೃಷಿ ಭೂಮಿ ಅಂತ ಅದು ಹೇಗೆ ಕನ್ವರ್ಟ್ ಮಾಡಿಬಿಟ್ರು, ಮಾಲೀಕನೇ ಅಲ್ಲದ ವ್ಯಕ್ತಿಯಿಂದ ಅವರು ಪರ್ಚೇಸ್ ಮಾಡಿಬಿಟ್ಟಿದ್ದಾರೆ. ಜೊತೆಗೆ 2021ರಲ್ಲಿ ಸೈಟನ್ನು ಕೊಟ್ಟರಲ್ಲ, 14 ಸೈಟು, ಅದಕ್ಕೂ ಮುನ್ನ ಮೂಡಾದಲ್ಲಿ ಒಂದು ಸಭೆ ನಡೀತಲ್ಲ, ಆ ಸಭೆಯಲ್ಲಿ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಕೂಡ ಇದ್ರು. ಆ ಸಭೆಯಲ್ಲೇ 14 ಸೈಟ್ಗಳನ್ನು ಕೊಡೋದ್ರ ಬಗ್ಗೆ ವಿಚಾರ ಪ್ರಸ್ತಾಪ ಆಯಿತು ಎನ್ನುವ ರೀತಿಯಲ್ಲಿ ಇವರು ವಾದವನ್ನು ಮಂಡಿಸಿದ್ರು. ಒಟ್ಟಾರೆಯಾಗಿ ಇವರೆಲ್ಲರ ವಾದವೂ ಕೂಡ ಇದೀಗ ಆಲ್ಮೋಸ್ಟ್ ಮುಕ್ತಾಯ ಆಗಿದೆ. ಈಗ ಅಭಿಷೇಕ್ ಮನು ಸಿಂಘ್ವಿ ನಾನು ವಾದ ಮಾಡ್ತೀನಿ, ಇವರೆಲ್ಲರಿಗೂ ನಾನು ಒಬ್ಬನೇ ಉತ್ತರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹೀಗಾಗಿ ನಾಳೆಗೆ ವಿಚಾರಣೆಯನ್ನು ಮುಂದೂಡಿಕೆ ಮಾಡಲಾಗಿದೆ. ಇನ್ನು ಅಭಿಷೇಕ್ ಮನು ಸಿಂಘ್ವಿ ಯಾವೆಲ್ಲ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಇನ್ನಷ್ಟು ರೋಚಕ ಸ್ವರೂಪವನ್ನು ಪಡೀತಾ ಇದೆ. ಕೊನೆಗೆ ನ್ಯಾಯಾಧೀಶರು ಯಾವ ತೀರ್ಮಾನ ತೆಗೆದುಕೊಳ್ತಾರೆ ಕಾದು ನೋಡಬೇಕು. ಬಂಧುಗಳು, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.